ಬಾಗಲಕೋಟೆ ಜಿಲ್ಲೆ ಬಿಳಕಿ ತಾಲೂಕಿನ ಗುಳಬಾಳ ಗ್ರಾಮದ ಯುವ ಸಾಹಿತಿ ಮಾಲು ವಾಲಿಗಾರ ಇವರ ಚಿಂತಾಕಾರ ಪ್ರಕಾಶನದ ಲಾಂಛನ ಬಿಡುಗಡೆ ಮಾಡಿದ ಸುಕ್ಷೇತ್ರ ಭೂ ಕೈಲಾಸ ಹುಲಜಂತಿ ಪಟ್ಟಣದ ಪೂಜ್ಯರಾದ ಶ್ರೀ ಮಾಲಿಂಗರಾಯ ಅಪ್ಪಾಜಿಯವರು. ಈ ಸಮಯದಲ್ಲಿ ಮಾಳಹಳ್ಳಿಯ ಶ್ರೀ ಮಾಲಿಂಗರಾಯನ ಗದ್ದುಗೆಯ ಪೂಜಾರಿಗಳಾದ ಶ್ರೀ ಕೆಂಚರಾಯ ಪೂಜಾರಿಗಳು, ಡಾಕ್ಟರ್ ಮಾಧವಗುಡಿ, ಕನ್ನಡ ಸಾಹಿತ್ಯ ಪರಿಷತ್ ವಿಜಯಪುರ ಗೌರವಾಧ್ಯಕ್ಷರು ಹಾಗೂ ಪ್ರಶಾಂತ್ ಬೆಣ್ಣಿಮುದ್ದಿ ಜೊತೆಗೆ ಹಲವಾರು ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಇಲಿಯಸ್ ದಂಡೇನ.
ಈಗಿನ ಆಧುನಿಕ ಯುಗದಲ್ಲಿ ಎಲ್ಲರೂ ಕೂಡ ಈ ಡಿಜಿಟಲೀಕರಣ ಬಂದಾಗ ಅಂದ್ಕೊಂಡು ಯಾರೂ ಕೂಡ ಈ ಸಾಹಿತ್ಯ ಹಾಗೂ ಈ ಪುಸ್ತಕಗಳನ್ನುವಂಥದ್ರ ಹವ್ಯಾಸ ಬಹುತೇಕ ಇವತ್ತಿನ ಇತ್ತೀಚಿನ ಯುವ ಪೀಳಿಗೆ ಅತ್ಯಂತ ಕಡಿಮೆ ಆಗಿದೆ. ಆದರೆ ಮಾಳು ವಾಲಿಕರ್ ಅನ್ನುವಂಥ ಯುವ ಸಾಹಿತಿ ಪ್ರಕೃತಿಯ ಸೌಂದರ್ಯವನ್ನು, ಜಗತ್ತಿನೊಳಗೆ ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ರೆ ಅದು ಪ್ರಕೃತಿ ಅಂತ ನಾವು ಕರಿತೀವಿ. ಆ ಭಗವಂತನ ಸೃಷ್ಟಿಯಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು, ಯಾರ ಹಂಗೂ ಕೂಡ, ಯಾರ ಸೃಷ್ಟಿಯೂ ಕೂಡ, ಯಾವ ಮನುಷ್ಯನ ಕೈ ಚಳಕೂ ಕೂಡ ಇಲ್ಲತಕ್ಕಂಥದ್ದು ಈ ಪ್ರಕೃತಿ. ಆ ಪ್ರಕೃತಿಯನ್ನು ವರ್ಣಿಸೋದ್ರೊಳಗೆ ಎಲ್ಲ ಕವಿಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಕೆಲವೊಂದಿಷ್ಟು ಗ್ರಂಥಗಳನ್ನು ತಗೊಂಡಾಗ ದೇವಾನ ದೇವತೆಗಳು ಕೂಡ ಪ್ರಕೃತಿಯನ್ನು ವರ್ಣಿಸೋದ್ರೊಳಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಆ ಪ್ರಕೃತಿ ಕೊಟ್ಟಿದ್ದಾರೆ. ಆದರೆ ನಾವೆಲ್ಲ ಆಧುನಿಕದ ಜಗತ್ತಿನೊಳಗೆ ಇದ್ಕೊಂಡು ಆ ಪ್ರಕೃತಿಯನ್ನು ಆರಾಧಿಸುವಂಥವ್ರು. ಇಲ್ಲಿ ಭಾರತದ ಸನಾತನ ಧರ್ಮದೊಳಗೆ ಪ್ರಕೃತಿಯಾಗಿರ್ತಕ್ಕಂಥದ್ದಕ್ಕೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಕೊಟ್ಟಿದ್ದೀವಿ. ನದಿಗಳಿಗೆ ದೇವತೆಗಳ ಹೆಸರನ್ನು ಇಟ್ಟಿದ್ದೀವಿ, ಮಾತೆ ಹೆಸರನ್ನು ಇಟ್ಟಿದ್ದೀವಿ, ಗಿಡ ಮರಗಳಿಗೂ ಕೂಡ ವಿಶೇಷ.